ನಮಸ್ಕಾರ. ಈ ದಿನ ನಮ್ಮ ಜೊತೆಗೆ ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದರಾಗಿ, ಬಹಳ ದೊಡ್ಡ ಸಾಧಕರಾಗಿ, ಒಬ್ಬರು ಅದ್ವಿತೀಯ ನೃತ್ಯ ಗುರು ಆಗಿರುವಂತಹ shreedhar ಸರ್ ಅವರು ಜೊತೆಗಿದ್ದಾರೆ. ಅವರು ಈ ದಿನ ನಮ್ಮ ಹಿರಿಯ ನೃತ್ಯ ಗುರುಗಳಾದ ಅವರ ಗುರುಗಳೂ ಆಗಿರುವಂತಹ ullala Mohan Kumar ಅವರ ಮನೆಯಲ್ಲಿ ಬಹಳ ಆತ್ಮೀಯತೆಯಿಂದ ಅವರ ಆಶೀರ್ವಾದವನ್ನು ಪಡೆದು ಚಂದದ ಊಟವನ್ನು ಕೂಡ ಮಾಡಿ ಬಹಳ ಸಂತೋಷದಲ್ಲಿ ನಮ್ಮ ಜೊತೆ ಮಾತಾಡ್ತಾರೆ. ಬನ್ನಿ shreedhar ಸರ್ ಹತ್ರ ಮಾತಾಡೋಣ. ನಮಸ್ಕಾರ shreedhar ಸರ್, ಈಗಿನ ಚಟುವಟಿಕೆಗಳ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ನಂದ ಜೀವನ ಪೂರ ಹುಟ್ಟಿದಾಗ್ಲಿಂದಲೂ ತುಂಬ ನನಗೆ ಒಂದು ಸೆಳೆತ, ಆಕರ್ಷಣೆ ನೃತ್ಯ ಮಾಧ್ಯಮ, ಅದರಲ್ಲೇ ಬೆಳೆದಿದ್ದು. ಅದನ್ನು ನೋಡೇ ಪುಟ್ಟಣ್ಣ ಕಣಗಾಲ್ ಅವರು ನನ್ನನ್ನು ಚಲನಚಿತ್ರ ಮಾಧ್ಯಮಕ್ಕೆ ಪರಿಚಯ ಮಾಡಿದ್ದು. ಅದರಲ್ಲಿ ಏನೋ ಒಂದು ಭಾಗ್ಯದಿಂದ ಒಂದಷ್ಟು ಒಳ್ಳೆಯ ಚಿತ್ರಗಳು ಎಲ್ಲ ಮಾಡೋಕ್ಕೆ ಅವಕಾಶ ಆಯಿತು, ಎಷ್ಟೋ ಪ್ರಶಸ್ತಿಗಳು ಸಿಕ್ತು. ಆದರೆ ಮತ್ತೆ ನಾನು ನನ್ನ ಜೀವನ ಜೀವನದ ಶೈಲಿ ಅಂತ ಒಂದಿರುತ್ತೆ, ಒಂದು ಲೈಫ್ ಸ್ಟೈಲ್ ಅಂತೀವಲ್ಲ, ಅದು ನನಗೆ ಮೊದಲಿಂದನೂ ನನಗೆ ಭಾಳ ಇಷ್ಟ ಏನಂತಂದರೆ ನೃತ್ಯದ ಜೀವನದಲ್ಲಿರಬೇಕು ಅಂತ. ಅಂದರೆ ಅದು ಎಷ್ಟು ನೃತ್ಯ ನಮಗೆ ಉಸಿರು ಅಂತಂದರೆ ಬೆಳಗ್ಗೆ ಎದ್ದರೂ ರಾತ್ರಿ ಮಲಗಿದ್ರು ನಿದ್ದೆನಲ್ಲೂ ನೃತ್ಯವೇ. ಹಾಗಾಗಿ ಅದೇ ಜೀವನ ಆಗಬೇಕು ಅಂತ ಅಂದ್ಬಿಟ್ಟು ಅದ್ರ ಕಡೆ ಒಲವಿನಿಂದಾನೇ ಸಿನಿಮಾಯಿಂದ ನಾನು ಮತ್ತೆ ದೂರ ಬಂದು ಸಿನಿಮಾ ನನಗೆ ನೃತ್ಯವೇ ಜೀವನ ಅಂತ ನಾನು ಮಾಡಿಕೊಂಡು, ನಾನು ನನ್ನ ಹೆಂಡತಿ ಅನುರಾಧ ಮಾಡ್ಕೊಂಡು ಬಂದ್ವಿ. ಇವಾಗ ಎಲ್ಲ ಹಂತಗಳಾದ ಮೇಲೆ ಒಂದು ವಯಸ್ಸು ಅದೆಲ್ಲ ಒಂದು ಆಗುತ್ತಲ್ಲ, ವಿದೇಶಗಳು ಒಂದು ಹದಿನೆಂಟು ದೇಶಗಳು ಹಲವು ಬಾರಿ ಸುತ್ತಿದ್ದೀವಿ, ಪ್ರೋಗ್ರಾಮ್ಸ್ ಮಾಡಿದ್ದೀವಿ, ಇಡೀ ದೇಶದಲ್ಲಿ ಪ್ರೋಗ್ರಾಮ್ಸ್ ಮಾಡಿದ್ದೀವಿ, ಎಷ್ಟೋ ಪ್ರಶಸ್ತಿಗಳು ಬಂದಿದೆ, ಸಾಕಷ್ಟು ಅದರಿಂದ ಹಣ ಸಂಪಾದನೆ ಕೂಡ ತಕ್ಕಷ್ಟು ಮಟ್ಟಿಗೆ ಆ ಭಗವಂತ ಎಲ್ಲ ಕೊಟ್ಟಿದ್ದಾನೆ, ಕೀರ್ತಿ ಸಂಪತ್ತು ಎಲ್ಲನೂ ಆಗಿದೆ. ಅಲ್ಲಿ ಇನ್ನು ದೇವ್ರನ್ನ ಅದರಲ್ಲಿ ಬೇಡೋದೇನಿಲ್ಲ. ಈಗ ನಾವು ಗುರುಗಳ ಸ್ಥಾನಕ್ಕೆ ಬಂದಿದ್ದೀವಿ, ಅಂದರೆ ಆಚಾರ್ಯರ ಸ್ಥಾನದಲ್ಲಿದ್ದೀವಿ. ಮಕ್ಕಳಿಗೆ ಪಾಠಗಳು ಎಷ್ಟೋ ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವಾಗ ಅದೇ ನಮ್ಮ ಮುಖ್ಯವಾದಂಥ ಒಂದು ಒಂದು ಕೆಲಸ. ನಮ್ಮದು ಖೇಚರ ಅಕಾಡೆಮಿ ಆಫ್ ಭರತನಾಟ್ಯಂ ಅಂತ ಇದೆ. ಅಲ್ಲಿ ನಾನು, ನನ್ನ ಹೆಂಡತಿ, ನನ್ನ ಮಗಳು ಕೂಡ ಪಾಠ ಮಾಡ್ತಾಳೆ, ನಾವಲ್ಲಿ ಟೀಚ್ ಮಾಡ್ತೀವಿ. ಅದೇ ನಮಗೆ ಅತ್ಯಂತ ಸಂತೋಷವನ್ನು ಕೊಡುವಂಥ ಒಂದು ವಿಷಯ. ಮಕ್ಕಳ ನೋಡ್ತಾ ಅವ್ರಿಗೆ ಪಾಠ ಮಾಡೋದು, ಅವ್ರ ಬೆಳವಣಿಗೆ ಇವತ್ತಿನಿಂದ ಪರ ಆದರೆ ಒಂದು ವಾ ಒಂದು ಆರು ವರ್ಷನೋ ಎಂಟು ವರ್ಷನೋ ಆದ ನಂತರ ಆ ಮಕ್ಕಳಲ್ಲಿ ಒಂದು ಬೆಳವಣಿಗೆ ಆಗುತ್ತೆ. ಅದು ಬರೀ ನೃತ್ಯ ಮಾತ್ರ ಅಲ್ಲ, ಅದರಲ್ಲಿ ಒಂದು ಸಂ ಸಂ ಸಾಂಸ್ಕೃತಿಕ ಬೆಳವಣಿಗೆ, ಒಂದು ಒಳ್ಳೆಯ ಸಂಸ್ಕಾರ. ಆ ಬೆಳವಣಿಗೆ ಆದಾಗ ನಾವು ಹೆಚ್ಚು ಸಂತೋಷ ಪಡ್ತೀವಿ. ನೃತ್ಯ ಗುರುಗಳಿಗಿರೋ ದೊಡ್ಡ ರೆಸ್ಪಾನ್ಸಿಬಿಲಿಟಿನೇ ಅದು. ಹಾಗಾಗಿ ಈಗ ನಮ್ಮ ಜೀವನ ಏನಪ್ಪ ಅಂತಂದರೆ ಮುಖ್ಯವಾಗಿ ನೃತ್ಯ ಹೇಳ್ಕೊಡೋದು. ಈ ಭಾಳ ಅಕೇಶ್ನಲಿ ಕೆಲವು ಜಾಗಗಳು ಮಾತ್ರ ನಾವು ಪರ್ಫಾರ್ಮ್ ಮಾಡ್ತಿದ್ದೀವಿ.
ಚಿತ್ರರಂಗದಿಂದ
ಹೌದೌದು, ಯಾವಾಗ ನೃತ್ಯನೇ ನಮ್ಮ ಜೀವನ ಅಂತ ಆಯಿತೋ ಅದು ಎರಡು ದೋಣಿ ಮೇಲೆ ಕಾಲಿಟ್ಟಂಗಾಗುತ್ತೆ. ನಾನು ಇಲ್ಲಿ ಪ್ರೋಗ್ರಾಮ್ಸ್ ಒಪ್ಕೊಂಡಿರೋವಾಗ ಅಲ್ಲಿ ಸಿನಿಮಾ ಅಂತ ಹದಿನೈದು ದಿನನೋ ಇಪ್ಪತ್ತು ದಿನನೋ ನಾನು ಹೋದರೆ ಪ್ರತಿ ದಿನಾನೂ ನೃತ್ಯ ಕಲಾವಿದರು ಪ್ರಾಕ್ಟೀಸ್ ಮಾಡಲೇಬೇಕು. ಒಂದು ಎರಡು ದಿನ ಪ್ರಾಕ್ಟೀಸ್ ಮಾಡಲಿಲ್ಲ ಅಂತಂದರೆ ನಮ್ಮ ಕ್ವಾಲಿಟಿ ಅದು ಎಫೆಕ್ಟ್ ಆಗ್ತಾ ಇರುತ್ತೆ. ನಾವು ಎಲ್ಲ ದೊಡ್ಡ ದೊಡ್ಡ ಜಾಗಗಳಲ್ಲಿ ನಾವು ಡಾನ್ಸ್ ಮಾಡಬೇಕಾದ್ರೆ ಎಕ್ಸ್ಪೆಕ್ಟೇಷನ್ಸು ಇರುತ್ತೆ, ಅವ್ರ ಸ್ಟ್ಯಾಂಡರ್ಡ್ ಹೀಗಿರಬೇಕು ಅಂತ. ಅದಕ್ಕೆ ನಾವು ಸರಿಯಾಗಿರಬೇಕು ಅಂತಂದರೆ ನಿರಂತರವಾದಂಥ ಅಭ್ಯಾಸ ಮುಖ್ಯ. ಹಾಗಾಗಿ ಅದು ಮಾಡೋದು ಇದು ಮಾಡೋದು, ಅದು ನಾನು ಹೇಳಿದ್ನಲ್ಲ, ಎರಡು ದೋಣಿನಲ್ಲಿ ಜೀವನ ಪ್ರಾ ಪ್ರಯಾಣ ಕಾಲಿಟ್ಟು ಹೋಗೋದು ಅಂತ, ಅದು ಆಗದ ಸಾಧ್ಯ ಆಗದೆ ಇರೋದು.
ಸಮಕಾಲೀನ ಗೆಳೆಯರು ಹಿರಿಯ ಕಲಾವಿದರನ್ನು ಬಹಳ ಮಂದಿಯನ್ನು ಅಗಲಿದ್ದಾರಲ್ಲ
ಹೌದು ಹೌದು, ತುಂಬ ಹಿರಿಯರು, ಭಾಳ ದೊಡ್ಡ ಕಲಾವಿದರು ಎಲ್ಲರೂ ಹೋಗಿದ್ದಾರೆ. ಭಾಳ ಬೇಜಾರಿನ ವಿಷಯ ಅದು. ಅಷ್ಟು ನಾವು ಅವ್ರ ಜೊತೆ ಸಂಪರ್ಕದಲ್ಲೂ ಇರ್ತೀವಿ, ಅವ್ರ ಜೊತೆ ವರ್ಕ್ ಮಾಡಿರ್ತೀವಿ. ಅಂಥ ವ್ಯಕ್ತಿಗಳು ಕಳ್ಕೊಂಡಾಗ ಅದರಲ್ಲೂ ಸಾಧನೆ ಮಾಡಿದವರು ಒಳ್ಳೆ ಸಹೃದಯರು ಇರ್ತಾರೆ, ಭಾಳ ಒಳ್ಳೆಯ ಕಲಾವಿದರು ಅಂತ ಅನಿಸ್ಕೊಂಡಿರೋ ಇರ್ತಾರೆ. ಅವ್ರು ಕಳ್ಕೊ ಅವ್ರು ಹೋದಾಗ ತುಂಬ ನೋವಾಗುತ್ತೆ, ಅಯ್ಯೋ ಅಂತ ಬಾ ಭಾಳ ಬೇಜಾರಾಗುತ್ತೆ. ತುಂಬ ಜನ ಆಗಿದೆ. ಅದರಲ್ಲಿ ತುಂಬ ಜ್ಞಾಪಿಸ್ಕೊಳ್ಳೋದು, ತುಂಬ ತುಂಬ ಮತ್ತೆ ಎಲ್ಲರೂ ಜ್ಞಾಪಿಸ್ಕೊಳ್ಳುವಂಥದ್ದು ಪುನೀತ್ ಅವರದು. ಅದು ಚಿಕ್ಕ ವಯಸ್ಸಿನಲ್ಲಿ. ಇವಾಗ ತುಂಬ ಹಿರಿಯರು ಅಂತಂದರೆ ಅದೊಂಥರ ಬೇರೆ ರೀತಿ, ಒಂದು ವೇದಾಂತದ ದೃಷ್ಟಿಯಿಂದ ನಾವು ತಗೋಬೋದು, ಫಿಲಸಾಫಿಕಲ್ ಆಗಿ ವಯಸ್ಸಾಗಿದೆ ಅಂತ ಆ ಥರ ಅನ್ಬೋದು. ಆದರೆ ಚಿಕ್ಕ ಹುಡುಗ ಅವರು ಪುನೀತ್ ಅವರು ತೀರ್ಕೊಂಡು ತುಂಬ ಬೇಜಾರು. ಹಾಗೆ ಇತ್ತೀಚೆಗೆ ಅಪರ್ಣ ಅವರು ತೀರ್ಕೊಂಡಿರೋದು ಅದು ತುಂಬ ಬೇಜಾರಿನ ವಿಷಯ. ಅಷ್ಟೇ, ಒಂದು ಅದನ್ನು ಅದನ್ನು ದಾಟ್ಕೊಂಡು ಮುಂದಕ್ಕೆ ಹೋಗೋದೇ ಜೀವನ ಅಷ್ಟೇ. ಒಳ್ಳೆ ಇರೋರು ಚೆನ್ನಾಗಿರಲಿ, ಒಳ್ಳೇದಾಗಲಿ ಅಂತ ಬಯಸ್ತಾ ಹೋಗೋದು.
ಸರ್, ನಿಮ್ಮ ಮೊದಲ ಮತ್ತು ಕೊನೆಯ ಚಿತ್ರ ಯಾವುದು?
ಮೊದಲ ಚಿತ್ರ ಅಮೃತಗಳಿಗೆ, ಪುಟ್ಟಣ್ಣ ಕಣಗಾಲ್ ಅವ್ರದ್ದು. ಕೊನೆಯ ಚಿತ್ರ ಇನ್ನೂ ಕಾಮ. ಅಂದರೆ ಯಾಕೆ ಕಾರಣ ಯಾಕೆ ಹಂಗಂತ ಇದ್ದೀನಿ ಅಂತಂದರೆ, ಒಂದು ಎಲ್ಲೋ ಒಂದು ಕಡೆ ಒಂದು ಮೂರು ವರ್ಷದಲ್ಲೋ ಒಂದು ಮೂರು ವರ್ಷಕ್ಕೊಂದು ಸಲ ಅಂತ ಇಟ್ಕೊಳ್ಳಿ, ಯಾರೋ ಒಬ್ಬರು ಬರ್ತಾರೆ, ಯಾರೋ ಒಬ್ಬ ಮಹಾನ್ ಗುರುಗಳು, ಒಂದು ಭಾಳ ಹಿರಿಯ ಒಂದು ಸಂತರು, ಅಂಥವ್ರದ್ದು ಏನಾದರೂ ಒಂದು ಪಾತ್ರ ಅಂತ ಕೆಲವರು ಬಂದು ನನ್ನ ಕೈಲಿ ಮಾಡಿಸಿದ್ದಾರೆ. ಇತ್ತೀಚೆಗೆ ನಾನು ಮಹಾಶರಣ ಹರಳಯ್ಯ ಮಾಡಿದೆ, ರಮೇಶ್ ಅವರು ಅದರಲ್ಲಿ ಬಸವಣ್ಣನ ಪಾತ್ರ ಮಾಡಿದ್ರು. ಆಮೇಲೆ ಲಚ್ಯಾಣ ಸಿದ್ಧಲಿಂಗೇಶ್ವರರು ಅಂತ ಒಂದು ಎರಡು ಮೂರು ವರ್ಷಗಳ ಹಿಂದೆ ಒಂದು ಮಾಡಿದೆ. ಅವರು ಭಾಳ ದೊಡ್ಡ ಮಹಿಮಾನ್ವಿತರು ಗುರುಗಳು, ಅವ್ರದ್ದೊಂದು ಆ ಥರ ಮಾಡಿದೆ. ಅಂದರೆ ಒಂದೊಂದು ಸಿನಿಮಾಗೂ ಒಂದು ಮೂರು ನಾಲ್ಕು ವರ್ಷ ಗ್ಯಾಪ್ ಇರುತ್ತೆ, ಆದರೆ ಹಾಗೆ ಮಾಡಿದ್ದೀನಿ. ಈಗ ಒಂದು ಹೊಸ ಸಿನಿಮಾ ಒಬ್ಬರು ಕೇಳಿದ್ದಾರೆ, ಒಂದು ಭಾಳ ದೊಡ್ಡ, ಅವರು ಅಷ್ಟೇ ಸಿದ್ಧಾರೂಢರ ಪರಂಪರೆಯಲ್ಲಿರುವಂಥ ದೊಡ್ಡ ಗುರುಗಳು. ನನಗೆ ಒಂದೇನಂತಂದರೆ ತುಂಬ ಒಳಗಿನ ನೃತ್ಯದ ಥರ ಈಗ ಒಂದು ದೊಡ್ಡ ಸೆಳೆತ ಏನಂತಂದರೆ ಆಧ್ಯಾತ್ಮಿಕ ಗುರುಗಳ ಪಾತ್ರಗಳು. ಅದು ಅಂಥ ಪಾತ್ರಗಳು ಯಾರಾದರೂ ಹೇಳಿದ್ರು ಅಂತ ಆ ಥರ ಮಾಡೋಕ್ಕೆ ಹೇಳಿದ್ರು ಅಂತಂದರೆ ಅದು ತುಂಬ ಪ್ರೀತಿಯಿಂದ ಶ್ರದ್ಧೆಯಿಂದ ನಾನು ಮಾಡೋ ಪ್ರಯತ್ನ ಮಾಡ್ತೀನಿ. ಅದು ಆ ಗುರು ಆ ಗುರುಗಳನ್ನ ನಾನು ಅಂತ ಅನ್ಕೊಂಡು ಅಭಿನಯ ಮಾಡೋದಿದೆಯಲ್ಲ, ಅದು ಶರೀಫ್ರು ಇರ್ಬೋದು, ರಾಘವೇಂದ್ರ ಸ್ವಾಮಿಗಳು, ಇದೇ ಥರ ಹರಳಯ್ಯನವರು, ಆ ಥರ ಹೌದು ಅವರೇ ನಾನು ಅಂತ ಅಂದ್ಕೊಂಡಾಗ ಏನಾಗುತ್ತೆ, ನಮ್ಮ ಒಳಗೆ ಒಂದು ಅದು ಪ್ರಕ್ರಿಯೆ ನಡೆಯುತ್ತೆ, ಒಂದು ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇರುತ್ತೆ. ಆ ಮನಸ್ಸಿನಲ್ಲಿ ಅವರು ಆ ಭಾವನೆ, ತಲ್ಲೀನತೆ, ತಾತಾತ್ಮ್ಯತೆ ಬಂದಾಗ ಇಡೀ ದಿನ ಅದು ಹಾಗೆ ಒಂದು ಮೂವತ್ತು ದಿನ ನಾವು ಆ ಗುಂಗುನಲ್ಲಿದ್ದರೆ ಮನಸ್ಸಲ್ಲಿ ಅದ್ರ ಪರಿಣಾಮ ನಮ್ಮಲ್ಲಿ ಆಗತ್ತೆ. ಹಾಗೆ ಅದು ಒಂದು ಭಾಳ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್. ಅದು ಒಂದು ಧ್ಯಾನ ಮಾಡೋ ಥರ ಅದು. ಇವಾಗ ಒಂದು ಜಪ ಮಾಡೋದು ದಿನಕ್ಕೆ ಇಷ್ಟು ಸಲ ಜಪಾನ ಮಾಡಿದ್ರೆ ಒಳ್ಳೆಯದು ಅಂತ, ಆದರೆ ಒಂದು ಒನ್ ಅವರೋ ಅರ್ಧ ಗಂಟೆನೋ ಜಪ ಮಾಡಿ ನಾವು ಹೇಳ್ಬೋದು. ಬೆಳಗಿಂದ ರಾತ್ರಿವರೆಗೂ ಒಂದು ಮಹಾತ್ಮರ ಪಾತ್ರದಲ್ಲೇ ನಾನು ಇರಬೇಕು ಅಂತಂದರೆ ಅದು ಅತ್ಯಂತ ದೊಡ್ಡ ಧ್ಯಾನ ಸ್ಥಿತಿ. ಅಂದರೆ ಹಾಗೆ ಉಳಿಬೇಕಾಗತ್ತೆ ನಾನು ಸೆಟ್ಟಲ್ಲಿ ಹಾಗೆ ಇರೋದು. ಆ ಥರ ಇವಾಗ ಕೆಲವು ಆ ಥರ ಇನ್ನೊಂದು ಪಾತ್ರ ಇವಾಗ ಕೇಳಿದ್ದಾರೆ, ಬಹುಶಃ ಅದು ಆ ಥರದಲ್ಲಿ ಅದನ್ನು ಮಾಡ್ತೀನಿ. ಹಾಗಾಗಿ
ಬದುಕಿನ ಸಂತೋಷದ ಬಗ್ಗೆ ಒಂದಿಷ್ಟು ಮಾತು ಹೇಳಿ.
ಬದುಕಿನ ಸಂತೋಷ, ನಾನು ತುಂಬ ಸಂತೋಷ ಪಟ್ಟಿದ್ದು ನಿಜವಾಗ್ಲೂ ಹೇಳಬೇಕು ಅಂತಂದರೆ ಸಾಧನೆ ಮಾಡಿದ್ದಷ್ಟೆ. ಅಂದರೆ ಸಾಧನೆ ಮಾಡಿದ್ದು ಅಂತ ಹೇಳ್ಕೊಳ್ಳೋದಲ್ಲ, ಆ ಮಾರ್ಗ ಇದೆಯಲ್ಲ, ಸಾಧನೆ ಮಾಡೋದಿದೆಯಲ್ಲ, ಅದಕ್ಕೆ ಏನೋ ಒಂದು ನಾವು ಅದರ ಅವ ಮನ ದೇಹ, ಮನಸ್ಸು, ಆತ್ಮ ಎಲ್ಲ ಕೊಟ್ಟು ಏನೋ ಒಂದು ಒಂದು ಪ್ರಾಕ್ಟೀಸ್ ಅಂತ ಏನೋ ಮಾಡ್ತೀವಲ್ಲ, ಅದರಲ್ಲಿ ಆ್ಯಕ್ಚುಲಿ ತುಂಬ ಆನಂದವನ್ನು ಅನುಭವಿಸ್ತೀವಿ. ಪ ಕಲಾವಿದರೆಲ್ಲರಿಗೂ ಅದು ಆಗಿರುತ್ತೆ. ಆ ಪ್ರೋಗ್ರಾಮ್ ಮಾಡೋದಕ್ಕಿಂತ ಹೆಚ್ಚು ಆ ಪ್ರೋಗ್ರಾಮ್ ತಯಾರಿನಲ್ಲಿ ಒಂದು ವಿಶೇಷವಾದಂಥ ಆನಂದವನ್ನು ಅನುಭವಿಸ್ತೀವಿ. ಅಲ್ಲಿ ಆಗೋ ಆನಂದ ಏನಂತಂದರೆ ಆ ಪಕ್ವತೆಯನ್ನು ಫೀಲ್ ಆಗ್ತೀವಿ. ಪ್ರೋಗ್ರಾಮ್ ಆ ಪಕ್ವತೆಯ ಕಡೆ ಭಾಗ, ಆ ಪಕ್ವತೆ ಆಗೋದು ಆ ಜರ್ನಿನಲ್ಲೇನೆ. ಹಾಗಾಗಿ ತುಂಬ ಆನಂದ ಅದೇನೆ. ಇದೇ ಬೇಕಾದಷ್ಟು ಘಟನೆಗಳು ಕೆಲವು ಆನಂದ ಕೊಟ್ಟಿರೋದಿದೆ. ಅದರಲ್ಲಿ ಹೇಳಬೇಕು ಅಂತಂದರೆ ನನಗೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಅಂತ ಶಿಶುನಾಲ್ ಶರೀಫ್ ಅದಕ್ಕೆ ಚಿತ್ರಕ್ಕೆ ಬಂದಾಗ ಆ ಆ ಫಂಕ್ಷನ್ನಲ್ಲಿ ಮುಖ್ಯ ಮುಖ್ಯವಾಗಿ ಮಾತಾಡಿದವರು ಎಲ್ಲರ ಪರವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು. ಆವತ್ತು ಅವರು ಅವ್ರ ಜೀವಮಾನದ ಒಂದು ಪ್ರಶಸ್ತಿಯನ್ನು ಕೂಡ ಆ ದಿನನೇ ಆವತ್ತೇ ಪಡ್ಕೊಂಡ್ರವರು. ಅವರು ಎಲ್ಲ ಕಲಾವಿದರ, ಅವಾರ್ಡೀಸ್ ಕಲಾವಿದರ ಎಲ್ಲರ ಪರವಾಗಿ ಮಾತಾಡ್ತಾ ತನ್ನ ಜೀವನ ತಾನು ತಾನು ಹೇಗೆ ಅಭಿಮಾನಿಗಳಿಗೆ ಋಣಿಯಾಗಿದ್ದಾರೆ ಅದೆಲ್ಲ ಹೇಳಿದ್ರು. ಹೇಳಿಬಿಟ್ಟು ನಾನು ಇದರಲ್ಲಿ ಕೆಲವು ಸಿನಿಮಾಗಳು ನೋಡಿದ್ದೀನಿ, ಅದರಲ್ಲಿ ಶಿಶುನಾಳ್ ಶರೀಫ್ ಸಿನಿಮಾ ನೋಡಿದ್ದೀನಿ, ಅದರಲ್ಲಿ shreedhar ಅವರು ಭಾಳ ಚೆನ್ನಾಗಿ ಅಭಿನಯಿಸಿದ್ದಾರೆ ಅಂತ ನನ್ನ ಆ ಸಿನಿಮಾ ನನ್ನ ಅಭಿನಯದ ಬಗ್ಗೆನೇ ತುಂಬ ಹೊತ್ತು ಮಾತಾಡಿದ್ರು. ಅದು ಇಡೀ ಇಂಡಸ್ಟ್ರಿನಲ್ಲಿ ಒಂದು ದೊಡ್ಡ ವಿಚಾರ ಆಗಿತ್ತು ಆವಾಗ. ಅದು ನಾನು ಲೈಫಲ್ಲೇ ಮರೆಯೋಕ್ಕಾಗಲ್ಲ. ಅಂದರೆ ಕಲಾವಿದನಿಗೆ ಪರಮ ಉತ್ತುಂಗದ ಒಬ್ಬ ಕಲಾವಿದರು ಅವರು ಚೆನ್ನಾಗಿತ್ತು ಅಂತ ಅಂದ್ಬಿಟ್ರೆ ನಮಗೆ ಅದು ದೊಡ್ಡ ಒಂದು ವರ, ಅದು ಆಶೀರ್ವಾದ, ಅದು ಬಹುಮಾನ ಆಗುತ್ತೆ. ನನ್ನ ಜೀವನದಲ್ಲಿ ತಕ್ಷಣ ಆಗಿ ಹೇಳೋದಾದರೆ ಅವರು ಆ ಮಾತುಗಳನ್ನ ಅಲ್ಲಿ ಹೇಳಿದ್ದಂತೂ ನಾನು ಜೀವನದಲ್ಲಿ ಮರೆಯೋಕ್ಕಾಗಲ್ಲ. ಅದೇ ಥರ ಗುರುಗಳು ನಮ್ಮ ಶ್ರೀ ಉಳ್ಳಾಲ್ ಮೋಹನ್ ಕುಮಾರ್ ಸರ್ ಅವರು ಅವರು ಎಲ್ಲೆಲ್ಲೋ ಪ್ರೋಗ್ರಾಮ್ಗಳು ನಾನು ಮಾಡಿದಾಗ ಅಷ್ಟು ಹಿರಿಯರು ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ನೋಡಿ ಒಳ್ಳೆಯ ಮಾತುಗಳನ್ನ ಹೇಳಿ ಅವ್ರು ಬರ್ತಾಯಿದ್ರು. ಆ ಹಿರಿತನಕ್ಕೆ ಅವ್ರು ಹಂಗೆ ಕೊಟ್ಟು ಅವ್ರು ಬಂದು ನಮ್ಮನ್ನು ಚಿಕ್ಕವರು ನಮ್ಮನ್ನು ಆ ಥರ ಅಭಿನಂದಿಸಿದಾಗ ಅವೆಲ್ಲ ಕೂಡ ನಮ್ಮ ಮನಸ್ಸಿನಲ್ಲಿ ಒಂದು ದೊಡ್ಡ ಅವಾರ್ಡ್ಗಳು ಅನಿಸುತ್ತೆ.
ಫ್ಯಾಮಿಲಿ ಬಗ್ಗೆ ಎರಡು ಮಾತು.
ಫ್ಯಾಮಿಲಿ, ನಾನು ನಾನು ಯಾ ರಾಧಾ shreedhar ಅವ್ರ ಹತ್ರ ನೃತ್ಯ ಕಲ್ತಿದ್ದು ಮೊದಲು, ಆರಂಭಿಕ ನೃತ್ಯ ಅವರ ಹತ್ರನೇ ಕ ಕಲಿತಾ ಇದ್ದಂಥ ಅನುರಾಧ ಅವರು ನನ್ನ ಧರ್ಮಪತ್ನಿ. ನಾವಿಬ್ಬರು ಒಟ್ಟಿಗೆ ಒಂದೇ ಗುರುಗಳ ಹತ್ರ ನಾವು ವಿದ್ಯಾಭ್ಯಾಸ ನೃತ್ಯಾಭ್ಯಾಸ ಮಾಡಿದ್ವಿ, ಕಲಿತ್ವಿ, ಬೆಳೆದ್ವಿ. ಆಕಸ್ಮಾತ್ ನಾವು ಅಂದ್ಕೊಂಡಿರಲಿಲ್ಲ, ಒಂದಷ್ಟು ಜೀವನ ಮತ್ತೆ ಎಲ್ಲೆಲ್ಲೋ ನಾವು ನಮ್ಮ ಕೆರಿಯರ್ಸಲ್ಲಿದ್ವಿ. ನಂತರ ಮದುವೆ ಅಂತ ಅಂದರೆ ಮತ್ತೆ ದೇವರು ನಮ್ಮಿಬ್ಬರನ್ನು ಮತ್ತೆ ಒಟ್ಟಿಗೆ ಸೇರಿಸಿದ್ದು. ಹಾಗೆ ಆ ಥರ ಸೇರಿದ್ದು ನೈನ್ಟೀನ್ ನೈಂಟಿ ಒನ್ ಶುರುವಾಯಿತು. ಇಲ್ಲಿವರೆಗೂ ನಾವು ಸತತವಾಗಿ ಜೀವನ ಅಂತಂದರೆ ನಮಗೆ ಅಷ್ಟೇ, ನೃತ್ಯ, ಮಕ್ಕಳಿಗೆ ಪಾಠ ಹೇಳ್ಕೊಡೋದು, ಏ ಅದು ಏನು ಸಿಗುತ್ತೋ ಬೇರೆದ್ರಲ್ಲಿ ಅದರಲ್ಲಿ ತೃಪ್ತಿಯಾಗಿರೋದು, ಹಾಗೆ ಜೀವನ ಮಾಡ್ಕೊಂಡು ಬಂದ್ವಿ. ಅವಳು ತುಂಬ ನನ್ನ ಈ ಭಾವನೆಗಳಿಗೆಲ್ಲ ಸಹಕರಿಸ್ಕೊಂಡು ಅವಳು ಅದನ್ನು ಸಹಾಯ ಮಾಡ್ತಾ ಬಂದಳು. ನನ್ನ ಜೀವನ ಯಾತ್ರೆ ಭಾಳ ಚೆನ್ನಾಗಾಗಿದ್ದಕ್ಕೆ ಅವಳು ಒಂದು ಮುಖ್ಯ ಕಾರಣ. ಮಗಳು ಅನಘಾ ಗೌರಿ, ಅವಳು ಇವಾಗ ಇತ್ತೀಚೆಗೆ ತಾನೇ ಮದುವೆ ಆಯಿತು. ಅವಳು ಭಾಳ ಒಳ್ಳೆ ನೃತ್ಯ ಕಲಾವಿದೆ, ಭಾಳ ಒಳ್ಳೆ ಒಂದು ಒಂದು ಪ್ರತಿಭಾ ಮಟ್ಟಕ್ಕೆ ಅವಳು ಬಂದಿದ್ದಾಳೆ. ಅವಳು ಜೀವನ ಸಂಪೂರ್ಣವಾಗಿ ಅವಳು ನೃತ್ಯನೇ ನನ್ನ ಜೀವನ ಅಂತ ತಗೊಂಡಿದ್ದಾಳೆ. ನಾವು ಬಲವಂತ ಮಾಡಲಿಲ್ಲ, ನಿಮ್ಮ ಇಷ್ಟ, ನೀವು ಮಾಡಿದ್ರೆ ನೀನು ಏನಪ್ಪ ತಗೊಂಡ್ರೆ ಹೇಗೆ ಅಂತ ಹಂಗಿದ್ವಿ. ಯಾಕಂದರೆ ಕಲಾವಿದರಾಗಿ ಜೀವನ ಮಾಡಬೇಕು ಅಂತಂದರೆ ಅದಕ್ಕೆ ಬೇರೆಯೇ ಒಂದು ದೃಢವಾದ ಮನಸ್ಥಿತಿ ಇರಬೇಕು. ಅದು ಎಲ್ಲರಿಗೂ ಸಿ ಒಗ್ಗೋದಂತ ಹೇಳೋಕ್ಕಾಗಲ್ಲ. ಬೇರೆ ಜೀವನದ ಎಲ್ಲ ಕ ಇದನ್ನು ಆ ಒಂದು ಇಂಜಿನಿಯರಿಂಗ್ ಆಗ್ತೀನಿ, ಡಾಕ್ಟರ್ ಆಗ್ತೀನಿ ಅಥವಾ ಇನ್ನೊಂದು ಆಗ್ತೀನಿ ಅನ್ನೋದನ್ನು ನಾವು ಸೇರ್ಕೋಬೋದು. ಆದರೆ ಕಲಾವಿದರು ಆಗಿ ಜೀವನ ಮಾಡಬೇಕು ಅಂತಂದರೆ ಅದರಲ್ಲಿ ಪರೀಕ್ಷೆಗಳು ಬೇಕಾದಷ್ಟಿರುತ್ತೆ. ಪ್ರತಿದಿನ ನಮಗೆ ಒಂದು ಪರೀಕ್ಷೆ ಆಗ್ತಾ ಇರುತ್ತೆ. ಎವ್ರಿ ಡೇ ನಾವು ನಮ್ಮನ್ನು ನಾವು ಪ್ರೂವ್ ಮಾಡ್ಕೋತಾ ಇರಬೇಕು, ನಮ್ಮನ್ನು ನಾವು ಬೆಟರ್ ಮಾಡ್ಕೋತಾನೆ ಇರಬೇಕು. ಅದು ಲೈಫ್ ಲಾಂಗ್ ನಾಡು ನಡೆಯುವಂಥ ಒಂದು ಪ್ರಕ್ರಿಯೆ ಇದು. ಯಾವತ್ತೂ ನಾವು ಆ್ಯಕ್ಚುಲಿ ಸ್ಟೂಡೆಂಟ್ಸೇ, ಯಾವತ್ತೂ ನಾವು ಅಭ್ಯಾಸ ಮಾಡ್ತಾ ಇರೋರೇ ಅಷ್ಟೇ. ಹಾಗೆ ಅದು ಅವಳು ಅದನ್ನು ಆರಿಸ್ಕೊಂಡು ಮಾಡ್ತೀನಿ ಅಂತ ಅಂದಾಗ ಅವು ಅವಳಿಗೆ ಸ್ವಲ್ಪ ಇದರಲ್ಲಿ ಕಷ್ಟ ಡಿ ಡಿಫಿಕಲ್ಟೀಸು ಹೇಳಿ ನಂತರ ಓಕೆ ಆಯಿತು ಅದನ್ನೇ ಮಾಡು, ಒಳ್ಳೇದಾಗಲಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಅಲ್ಲಿ ಮಾಡಿದ್ದೀವಿ. ಅವಳು ಚೆನ್ನಾಗಿ ಮಾಡ್ತಾ ಇದ್ದಾಳೆ. ನನ್ನ ನಮ್ಮ ಶಿಷ್ಯನೇ ನಮ್ಮ ಅಳಿಯ. ಆ ನಮ್ಮ ಶಿಷ್ಯ ಕೂಡ ಒಂದು ಹದಿನಾಲ್ಕು ವರ್ಷ ನಮ್ಮ ಹತ್ರ ನೃತ್ಯ ಕಲ್ತಿದ್ದಾನೆ. ಅವನು ಸಾಫ್ಟ್ವೇರ್ ಇಂಜಿನಿಯರು. ಅವನು ಕೂಡ ನಮ್ಮ ಅವನೇ ನನ್ನ ಮಗಳ ಗಂಡ. ಅವನು ಚೆನ್ನಾಗಿದ್ದಾರೆ, ಖುಷಿಯಾಗಿದ್ದಾರೆ.
ಕೊನೆಯಲ್ಲಿ ಯೂತ್ಗೆ ಒಂದು ಸಂದೇಶ.
ಜೀವನ ಒಂದು ಅದ್ಭುತವಾದ ಅವಕಾಶ. ಭಗವಂತ ಪ್ರತಿ ಕ್ಷಣನೂ ನಮಗೆ ಜೀವನವನ್ನು ಉತ್ತಮಗೊಳಿಸೋದಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿರ್ತಾನೆ. ಅಂದರೆ ಈ ಕ್ಷಣ ನನಗೆ ನನ್ನ ಜೀವನದ ಅತ್ಯಂತ ದೊಡ್ಡದನ್ನು ಸಾಧಿಸೋಕ್ಕೆ ಮಾರ್ಗ ಆಗಬಲ್ಲದು. ಒಂದು ತುಂಬ ಮುಖ್ಯ ಏನಂತಂದರೆ, ಆ ರೀತಿಯಾಗಿ ಒಂದು ಜೀವನವನ್ನು ಒಳ್ಳೆಯ ಆಯ್ಕೆ ಮಾಡಿಕೊಂಡು ಜೀವನ ಮಾಡಬೇಕು ಅಂತಂದರೆ ಅಲ್ಲಿ ಮುಖ್ಯನೇ ಆಯ್ಕೆ. ದಾರಿಗಳು ಎರಡಿರುತ್ತೆ, ಒಂದು ಉತ್ತಮಕ್ಕೆ ಆಯ್ಕೆ ಆಯ್ಕೆ, ಇನ್ನೊಂದು ಪತನಕ್ಕೆ ಆಯ್ಕೆ. ಉತ್ತಮವಾದದ್ದನ್ನು ಆರಿಸ್ಕೊಂಡು ಮನುಷ್ಯ ಹೋಗೋದೇ ಜೀವನದ ದೊಡ್ಡ ಟೆಸ್ಟ್. ನಮ್ಮ ಸಕ್ಸಸ್ ಎಲ್ಲಿ ಅಂತಂದರೆ ಆಯ್ಕೆ ಎಲ್ಲಿದೆ ಅಂತ, ಅದು ಭಾಳ ಮುಖ್ಯ. ಆದರೆ ಈಗಿನ ಒಂದು ತುಂಬ ಇಂಪಾರ್ಟೆಂಟ್ ಏನಂತಂದರೆ, ಆ ಮಕ್ಕಳು ಎಷ್ಟು ಸಂಸ್ಕೃತಿಯ, ಭಾರತೀಯ ಸಂಸ್ಕೃತಿಯ ಕಡೆ ಅವರು ಹೆಚ್ಚೆಚ್ಚು ಒಲವು ತೋರಿ ಅದರಲ್ಲಿ ಸ್ವಲ್ಪ ಸಮಯ ಕೊಟ್ಟು ಅದನ್ನು ಒಳಗೆ ಒಳವು ತಮಗೆ ಆ ಸಂಸ್ಕಾರವನ್ನು ಮೂಡಿಸ್ಕೊಳ್ತಾರೋ ರೂಪಿಸ್ಕೊಳ್ತಾರೋ ಅವ್ರಿಗದು ಭಾಳ ಒಳ್ಳೆಯದಾಗುತ್ತೆ. ಎಷ್ಟು ಜೀವನ ಒಳ್ಳೆಯ ಜೀವನ ಅಂತ, ಒಳ್ಳೆ ಉತ್ತಮವಾದ ಜೀವನ, ಕ್ವಾಲಿಟಿ ಲೈಫ್ ಅಂತ ಇರಬೇಕು ಅಂತಂದರೆ ಭಾಳ ಮುಖ್ಯ ಹೃದಯದ ಸಂಸ್ಕಾರ, ಮನಸ್ಸಿನ ಸಂಸ್ಕಾರ. ಅದನ್ನು ಅದರ ಅದರ ಕಡೆ ಮನ ಮನುಷ್ಯರು ಹೋಗಬೇಕು. ದುಡ್ಡು ಸಂಪಾದನೆ ಮಾಡೋದೇ ಧ್ಯೇಯ ಅಂತ ಮನುಷ್ಯರು ಹೋದರೆ ಮನಃಶಾಂತಿ ಇರಲ್ಲ. ಇದು ಎಷ್ಟೋ ವರ್ಷಗಳಿಂದ ಎಲ್ಲರಿಗೂ ಅನುಭವ ಆಗಿರೋದು. ಮನಃಶಾಂತಿ ಇರಬೇಕು ಅಂತಂದರೆ ತಮ್ಮ ಜೀವನವನ್ನು ಹೇಗೆ ಸಾಗಿಸೋ ಉತ್ತಮವಾದಂಥ ಧರ್ಮ ಯಾವುದು, ಸಂಸ್ಕೃತಿ ಯಾವುದು, ಹೇಗೆ ಹೋಗಬೇಕು ಅಂತ ಹೋಗ್ತಾ ಇರಬೇಕು. ಆ ಮಾರ್ಗದಲ್ಲಿ ಕರ್ಮಣ್ಯವಾಧಿಕಾರಸ್ಥೆ ಅಂತ ಹೋಗಬೇಕು. ನಮ್ಮ ಕರ್ಮವನ್ನು ನಾವು ಚೆನ್ನಾಗಿ ಮಾಡ್ತೀವಿ ಅಂತ ಫಲ ಭಗವಂತ ಕೊಟ್ಟೆ ಕೊಡ್ತಾನೆ, ಅದರಲ್ಲಿ ಡೌಟೇ ಬೇಕಾಗಿಲ್ಲ. ನಮ್ಮ ಶ್ರದ್ಧೆ ಎಷ್ಟು ಮಟ್ಟಕ್ಕೆ ಇದೆಯೋ, ಶ್ರದ್ಧಾವಾನ್ ಲಭತೆ ಜ್ಞಾನಂ ಅಂತ, ಎಷ್ಟು ನಮ್ಮ ಶ್ರದ್ಧೆ ಇರುತ್ತೋ ಅದ್ರ ಫಲ ಬಂದೇ ಬರುತ್ತೆ. ನಾವು ಪ್ರ ಫಲ ನಾವು ಮೊದಲೇನೆ ದುಡ್ಡು, ನನ್ನ ಕೀರ್ತಿ ಇನ್ನೊಂದು ಅಂತ ಅಂದ್ಕೊಂಡು ಮಕ್ಕಳು ಆ ಥರ ಹೋಗಿ ಹೋಗೋದು ಅಷ್ಟು ಒಳ್ಳೇದಲ್ಲ. ಅದು ಶ್ರ ಸಾಧನೆ ಮಾಡಬೇಕು, ಫಲವನ್ನು ದೇವ್ರಿಗೆ ಬಿಡಬೇಕು ಅಂತ ಹೋಗಬೇಕು. ಉತ್ತಮವಾದದ್ದನ್ನು ಜೀವನದಲ್ಲಿ ಆಯ್ಕೆ ಮಾಡಿಕೊಳ್ಳೋದೇ ಭಾಳ ಶ್ರೇಯಸ್ಕರ. ಎಲ್ಲರಿಗೂ ಒಳ್ಳೆ ಮನಸ್ಸು, ದೈವಭಕ್ತಿ ಇದ್ದರೆ ಇದು ತುಂಬ ಸುಲಭವಾಗಿ ಮೂಡುತ್ತೆ. ಭಾಳ ಮುಖ್ಯ ಅದು. ಅದಕ್ಕೆ ಒಂದು ಈಕ್ವೇಷನ್ ಏನಂತಂದರೆ, ಒಳ್ಳೆಯ ಆಯ್ಕೆ, ಒಳ್ಳೆಯ ಇಚ್ಛೆ, ಸಂಕಲ್ಪ, ಆ ಸಂಕಲ್ಪದ ಕಡೆಗೆ ಭಾಳ ಕ್ರಿಯಾಶೀಲತೆಯಿಂದ ಪ್ರಯತ್ನ ಮಾಡೋದು, ಫಲವನ್ನು ದೇವರಿಗರ್ಪಿಸಿ ದೈವಭಕ್ತಿ, ದೇವರನ್ನ ನಂಬಿಕೊಂಡು ಇರೋದು. ಇದು ಒಂದು ಬ್ಯೂಟಿಫುಲ್ ಕಾಂಬಿನೇಷನ್ ಮನುಷ್ಯನಲ್ಲಿ. ಈ ಫಾರ್ಮುಲಾನ ಪ್ರತಿಯೊಬ್ಬರು ಮಕ್ಕಳೇ ತಿಳ್ಕೊಂಬಿಟ್ರೆ ಜೀವನ ಅತ್ಯಂತ ಒಳ್ಳೆ ಜೀವನ ಆಗ್ಬೋದು ಅಂತ ಕಾಣುತ್ತೆ.
ಹಿರಿಯ ನೃತ್ಯ ಗುರುಗಳಾದ ullala Mohan Kumar ಅವರಿಗೆ ಈಗ ತೊಂಬತ್ತರ ಸಂಭ್ರಮ. ಶಿಷ್ಯರೆಲ್ಲರೂ ಸೇರಿ ಇಡೀ ವರ್ಷವನ್ನು ನವೋತ್ಸಾಹ ವಿಶೇಷ ಕಾರ್ಯಕ್ರಮಗಳಿಂದ ಆಚರಿಸ್ತಾ ಬಂದಿದ್ದಾರೆ. ಇಂದು ಹಿರಿಯ ನೃತ್ಯಗುರು ಚಿತ್ರಕಲಾವಿದರಾದಂತಹ shreedhar ಅವರು ಗುರುಗಳನ್ನು ಭೇಟಿ ಮಾಡಿ ಗುರುವಂದನೆಯನ್ನು ಮಾಡಿ ಅವರಿಂದ ಕೂಡ ಸನ್ಮಾನವನ್ನು ಸ್ವೀಕರಿಸಿ ಬಹಳ ಸಂತೋಷಪಟ್ಟಿದ್ದಾರೆ. ಹಿರಿಯ ನೃತ್ಯ ಗುರುಗಳಾದಂತಹ ನಾವುಡರಿದ್ದಾರೆ, ರಾಜಶ್ರೀ ಉಳ್ಳಾಲ್ ಅವರಿದ್ದಾರೆ, ಅವರ ಶಿಷ್ಯರಾದಂತಹ ಉದಯವಾಣಿಯ ವಸಂತ ಕೊಣಾಚಿಯವರಿದ್ದಾರೆ, Ullal Mohan Kumar ಅವರ ಕುಟುಂಬ ಎಲ್ಲರೂ ಇದ್ದುಕೊಂಡು ಈ ಒಂದು ಸಂತೋಷವನ್ನು ಸಂಭ್ರಮದಿಂದ ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಗುರುವಂದನೆಯನ್ನು ನಡೆಸಿರುವಂತಹ shreedhar ಅವರು ತನ್ನ ಗುರುಗಳ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಇವತ್ತು ಇಲ್ಲಿರೋದು ಮುಖ್ಯ ಉದ್ದೇಶ, ನಾನು ತುಂಬ ಗೌರವಿಸುವಂತಹ, ಪ್ರೀತಿಸುವಂತಹ ನಮ್ಮ ನಾಡಿನ ಹಿರಿಯ ನೃತ್ಯ ಗುರುಗಳು ಭೀಷ್ಮಾಚಾರ್ಯರು, ಭಾಳ ದೊಡ್ಡ ಗುರುಗಳು. ಅವರ ಒಂದು ದರ್ಶನಕ್ಕೋಸ್ಕರ ಅಂತ ನಾನು ಬಂದಿದ್ದೀನಿ. ಅವರ ಮನೆಯಲ್ಲಿ ಅವ್ರನ್ನ ನೋಡಬೇಕು ಅಂತ. ನಿನ್ನೆ ಕಾರ್ಯಕ್ರಮದಲ್ಲಿ ನಾವು ನಾನು ಭೇಟಿಯಾಗಿದ್ದೆ. ಆದರೆ ಅವರ ಮನೆಗೆ ಬಂದು ಅವರು ಹೇಳಿದ್ರು, ಮನೆಗೆ ಬನ್ನಿ ಅಂತ ಕರೆದ್ರು. ನನಗೆ ಈ ಮನೆಗೆ ಬ ಖಂಡಿತ ಬಂದು ಅವ್ರ ದರ್ಶನ ಇಲ್ಲಿ ಮಾಡ್ಕೊಂಡು ಹೋಗಬೇಕು ಅಂತ ನಾನು ಭಾಳ ಆಸೆಯಿಂದ ಬಂದೆ. ತುಂಬ ಸಂತೋಷ ಆಯಿತು ಗುರುಗಳ ಜೊತೆ ಇವತ್ತು ಇಲ್ಲಿ ಇರೋದು. ಈ ಆತ್ಮೀಯತೆಯೇ ಬೇರೆ. ಇಲ್ಲಿನ ಜನಕ್ಕೆಲ್ರಿಗೂ ಅದು ಗೊತ್ತಿರುತ್ತೆ, ಹೇಗೆ ಉಳ್ಳಾಲ್ ಮೋಹನ್ ಕುಮಾರ್ ಸರ್ ಅವರು ಎಷ್ಟು ಪ್ರೀತಿ ಹಂಚಿದಂತಹ ಗುರುಗಳು ಅಂತ. ಅವ್ರ ಮಕ್ಕಳನ್ನ ಬೆಳೆಸೋದ್ರ ಜೊತೆಗೆ ಪ್ರೀತಿ ಕೂಡ ಅವ್ರಿಗೆ ತಿನ್ನಿಸಿದ್ದಾರೆ ಅವರು, ನೃತ್ಯ ಹೇಳ್ಕೊಡೋದ್ರ ಜೊತೆಗೆ ಹಾಗೆ ಅವ್ರನ್ನ ಬೆಳೆಸಿರೋದು. ಆ ಕಾರಣದಿಂದಲೇ ಈ ಸುತ್ತಮುತ್ತಲೂ ಇಲ್ಲಿ ಎಷ್ಟು ಜನ ಹಿರಿಯ ಗುರುಗಳು ಅವ್ರ ಶಿಷ್ಯರು, ಅವ್ರದ್ದೇ ಒಂದು ದೊಡ್ಡ ಪರಂಪರೆ ಇಲ್ಲಿ ಈ ದಕ್ಷಿಣ ಕನ್ನಡದಲ್ಲಿ ಇಲ್ಲಿದೆ. ಇದು ತುಂಬ ಅಪರೂಪದ ಒಂದು ರೆಕಾರ್ಡ್ ಅಂತ ಹೇಳ್ಬೋದು. ಒಬ್ಬ ಹಿರಿಯ ಗುರುಗಳು ಒಂದು ಮಕ್ಕಳಿಗೆ ಪಾಠಗಳು ಮಾಡಿದ್ದಾರೆ ಅಂತಂದರೆ ಕೆಲವರೇ ಮಾತ್ರ ಅವರಲ್ಲಿ ಒಂದು ಶಿಕ್ ನೃತ್ಯ ಶಿಕ್ಷಕರಾಗೋಕ್ಕೆ, ಒಂದು ಗುರುಗಳಾಗೋಕ್ಕೆ ಒಂದು ಅರ್ಹತೆಯನ್ನು ಪಡೆದು ಹಾಗೆ ಜೀವನ ಮಾಡೋದಿದೆ. ಆದರೆ ಬಹುತೇಕ ಎಷ್ಟು ಮಂದಿ, ಒಂದು ನಲವತ್ತು ಮಂದಿಗಿಂತ ಹೆಚ್ಚು ಅವರ ಶಿಷ್ಯರು ಇಲ್ಲಿ ಪ್ರವರ್ಧಮಾನದಲ್ಲಿ ಹೆಸರು ಮಾಡಿದಂತಹ ಗುರುಗಳೇ ಆಗಿದ್ದಾರೆ. ಅದು ತುಂಬ ದೊಡ್ಡ ವಿಷಯ. ಅದು ಇದು ನಮ್ಮ ರಾಜ್ಯದ, ನಮ್ಮ ನಾಡಿನ ಭರತನಾಟ್ಯದ ಒಂದು ಚರಿತ್ರೆಯಲ್ಲೂ ಕೂಡ ಇದನ್ನು ಗಮನಿಸ್ಬೋದು ಅಂತ ವಿಚಾರ ಆಯಿತು. ಒಬ್ಬ ಗುರುವಿನ ಇದು ಭಾಳ ದೊಡ್ಡ ಸಾಧನೆ. ಪಾಠ ಮಾಡದೆ ಇಷ್ಟು ಮಂದಿ ಕಲಿತರು ಅಂತಲ್ಲ, ಎಷ್ಟು ಮಂದಿ ಕಲಿತವರು ಗುರುಗಳಾಗಿದ್ದಾರೆ, ಅವರು ಆ ಪರಂಪರೆಯನ್ನು ಮುಂದುವರಿಸ್ತಾ ಇದ್ದಾರೆ ಅಂತ. ಅದು ಆ ಥರ ಬಹುಶಃ ಇದು ನಾಲ್ಕನೇ ಜನ್ರೇಷನ್ ಕೂಡ ಮಕ್ಕಳು ಕಲಿತಾ ಇದ್ದಾರೆ ಅವರ ಮಕ್ಕಳಲ್ಲಿ. ಇನ್ನೊಂದು ತುಂಬ ಸಂತೋಷ ಏನಂತಂದರೆ ಅವರಲ್ಲಿರುವಂಥ ಒಂದು ಜೀವನೋತ್ಸಾಹ, ಲವಲವಿಕೆ, ಒಂದು ಸರಳತೆ, ಅವ್ರ ಅವರು ಎಲ್ಲರನ್ನೂ ಒಂದು ಪ್ರೀತಿಯಿಂದ ಅಪ್ಪಿಕೊಳ್ಳೋ ಒಂದು ರೀತಿ ಇದೆಯಲ್ಲ, ಹತ್ತಿರದಲ್ಲಿ ತಗೊಳ್ಳೋದು, ಅದು ಭಾಳ ವಿಶೇಷ ಅದು. ಅದಕ್ಕೋಸ್ಕರನೇ ಇಷ್ಟೊಂದು ಸಂತೋಷವಾಗಿ ನನಗೆ ನಿಜವಾಗ್ಲೂ ಒಂದು ಮಾತು ಹೇಳಬೇಕಿಲ್ಲಿ, ನಾನು ನೇರವಾಗಿ ಅವ್ರ ಹತ್ರ ನಾನೇನು ಕಲ್ತಿಲ್ಲ, ಆದರೆ ಒಳಗೆ ನನ್ನ ಮನಸ್ಸಿನ ಒಳಗೆ ಅವ್ರು ನನ್ನ ಗುರು ಅಂತಾನೆ ಭಾವನೆ. ಆ ಗುರು ಭಾವನೆ ಅನ್ನೋದಕ್ಕೆ ಕಾರಣ ಏನಂತಂದರೆ ಅವರ ಅವರ ಒಂದು ಒಡನಾಟದಲ್ಲಿ ಅವ್ರ ಜೊತೆ ಇರುವಾಗ ಏನೋ ಒಂದು ಒಂದು ಗುರುವಿನ ಸ್ಥಾನದಲ್ಲಿ ಒಂದು ಪ್ರೀತಿ ಕಲಿ ಕಲ್ಬೇಕ ನಾವು ಪಡ್ಕೊಂಡಿರ್ತೀವಲ್ಲ, ಅದು ಭಾಳ ಬೆಲೆ ಇರೋದು.
ನನಗೆ ಆ ಆನಂದ ನಾನು ತುಂಬ ಅನುಭವಿಸಿದ್ದೀನಿ. ಈ ಸುತ್ತಮುತ್ತಲು ಎಲ್ಲಿ ಪ್ರೋಗ್ರಾಮ್ ಬಂದ್ರೂ ಗುರುಗಳು ಅದು ಅಲ್ಲಿ ನಮ್ಮ ಪ್ರೋಗ್ರಾಮ್ಗಳಿಗೆ ನಾವು ನಾನು ನನ್ನ ತಮ್ಮ ನಾನು ನನ್ನ ಹೆಂಡತಿ ಪರ್ಫಾರ್ಮ್ ಮಾಡ್ತಾ ಇರಬೇಕಾದ್ರೆ ಎಷ್ಟು ಕಡೆ ಪ್ರೋಗ್ರಾಮ್ಗಳು ಮಾಡ್ತಾ ಇದ್ವಿ. ಆ ಪ್ರೋಗ್ರಾಮ್ಗಳಿಗೆಲ್ಲ ದೂರಗಳಾದರೂ ಕೂಡ ಗುರುಗಳು ಬಂದು ಆಶೀರ್ವಾದ ಮಾಡಿ ಅಲ್ಲಿ ನಮ್ಮ ಜೊತೆ ಅದನ್ನು ಇದ್ದು ಮಾತಾಡಿಸಿ ಹಂಗೆ ಬರ್ತಾಯಿದ್ರು. ಅವ್ರನ್ನ ಸಭೆಯಲ್ಲಿ ನೋಡಿದ ತಕ್ಷಣವೇ ನನಗೆ ಎಷ್ಟೋ ಆನಂದ ಆಗ್ತಾಯಿತ್ತು, ಅಬ್ಬಾ ಗುರುಗಳು ಬಂದಿದ್ದಾರೆ, ಅದು ಕೂತಿದ್ದಾರೆ ಅಂತ. ತುಂಬ ಸಂತೋಷದ ವಿಷಯ ಇದು. ತೊಂಬತ್ತು ತುಂಬಿ ಗುರುಗಳು ಆರೋಗ್ಯವಾಗಿ ಇಷ್ಟೊಂದು ಲವಲವಿಕೆಯಿಂದ ಸಂತೋಷವಾಗಿ ಎಲ್ಲ ಮಕ್ಕಳನ್ನು ಪ್ರೀತಿಸ್ತಾ ಆಗಿರೋ ತುಂಬ ವಿಶೇಷ. ಅವ್ರಿಗೆ ದೇವರು ಎಲ್ಲ ಒಳ್ಳೆ ಆರೋಗ್ಯ, ಈ ಇನ್ನೂ ಇದೇ ಶಕ್ತಿ ಚೈತನ್ಯ ಎಲ್ಲ ಕಡೆ ಹೋಗಿ ಎಲ್ಲರ ಜೊತೆ ಇದ್ದು ಅವರಿಗೆಲ್ಲ ಆಶೀರ್ವಾದ ಮಾಡುವಂಥ ಒಂದು ಇದು ಅವ್ರಿಗೆ ಕೊಡಲಿ. ಯಾವಾಗ ಯಾವಾಗಲೂ ಅವ್ರಿಗೆ ಮನಸ್ಸಿಗೆ ನೆಮ್ಮದಿ ಸಂತೋಷ ಎಲ್ಲ ಇರಲಿ ಅಂತ ನಾನು ಕೇಳ್ಕೊತೀನಿ. ಅದು ತೊಂಬತ್ತು ದಾಟಿದಂತಹ ಒಬ್ಬ ವ್ಯಕ್ತಿಯ, ಸಾಮಾನ್ಯರು ಯಾರೇ ಆಗಿರಲಿ, ಅವರು ಆರೋಗ್ಯದಿಂದ ಇರಬೇಕು ಅಂತಂದರೆ ಅದಕ್ಕೆ ಭಾಳ ಮುಖ್ಯ ಏನು ಅಂತಂದರೆ ಒಳ್ಳೆ ಮನಸ್ಸು, ಒಳ್ಳೆ ಹೃದಯ ಇರಬೇಕು. B M Hegde, doctor B M Hegde ಅವ್ರು ಹೇಳ್ತಾರೆ, ಮನುಷ್ಯನಿಗೆ ತುಂಬ ಮುಖ್ಯ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಅದು ಹೃದಯದಲ್ಲಿ ಅದು ಪ್ರೀತಿ ಇರಬೇಕು, ಎಲ್ಲರ ಜೊತೆ ಸರಳವಾಗಿ ಬೆರೆಯುವಂಥ ಮನಸ್ಸಿರಬೇಕು. ಆ ಥರ ಯಾರು ಜೀವನವನ್ನು ಸಮಸ್ಯೆ ರಹಿತವಾಗಿ ಅಂತ ಸಮಸ್ಯೆಗಳನ್ನ ತಲೆ ಹಾಕ್ಕೊಳ್ಳದೆ ಸುಲಭವಾದ ಒಳ್ಳೆಯ ಜನಾನುರಾಗಿಯಾಗಿ ಜೀವನ ಮಾಡಿಕೊಂಡು ಬರೋ ವ್ಯಕ್ತಿಗಳಿಗೆ ಮಾತ್ರ ಈ ರೀತಿಯ ಒಂದು ಆರೋಗ್ಯ ಮನಸ್ಥಿತಿ ಇರುತ್ತೆ. ಅದೆಲ್ಲ ರೀತಿಯಿಂದಲೂ ನಮಗೆ ಭೀಷ್ಮಾಚಾರ್ಯರು ಈ ರೀತಿಯಾಗಿರೋದು ತುಂಬ ನಗ್ನಗ್ತಾ ಸಂತೋಷವಾಗಿರೋದು ಭಾಳ ಖುಷಿಯಾಗುತ್ತೆ. ಈಗ ತಾನೇ ಸ್ವಲ್ಪ ಹೊತ್ತಿಗೆ ಹಿಂದೆ ಅವರ ಅರ್ಲಿಯರ್ ಜರ್ನಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ರು, ಹೇಗಿತ್ತು, ಹೇಗೆ ನಾನು ಕಲಿತೆ, ಎಲ್ಲಿ ಹೋಗಿದ್ದು, ಆವಾಗಿದ್ದಿನ ಕಷ್ಟಗಳೇನಿತ್ತು ಆ ಕಾಲದಲ್ಲಿ. ಅವ್ರ ಕಾಲದಲ್ಲಂತೂ ತುಂಬ ಕಷ್ಟ, ಅದರಲ್ಲೂ ಮೇಲ್ ಡಾನ್ಸರ್ ಹಂಗೆ ಹೋಗ್ಬಿಟ್ಟು ಕಲಿಬೇಕು ಅಂತಂದರೆ ಅದು ಅದೆಲ್ಲ ಮಾಡಿ ಅಲ್ಲಿ ಕಲಿತು ಎಲ್ಲ ಬಂದಿದ್ದಾರೆ. ಇಷ್ಟು ದೊಡ್ಡ ಒಂದು ಸೇವೆ ಮಾಡಿದ್ದಾರೆ. ನಮ್ಮೆಲ್ಲರಿಗೂ ತುಂಬ ತುಂಬ ಹೆಮ್ಮೆ ಅದು. ಆ್ಯಂಡ್ ಇದು ನಾನೇ ಪುತ್ತೂರಿಂದ ಈ ಗುರುಗಳ ದರ್ಶನ ಮತ್ತೆ ಮಾಡಿಕೊಂಡು ಏರ್ಪೋರ್ಟ್ಗೆ ಹೋಗಬೇಕು. ನಾನು ಅದಕ್ಕೋಸ್ಕರ ಅಂತಲೇ ಈ ದಾರಿನಲ್ಲಿ ಇಲ್ಲಿ ಬಂದು ಭಾಳ ಹೊತ್ತಾಯಿತು. ಆಮೇಲೆ ಅದ್ರ ಜೊತೆಗೆ ಭಾಳ ಒಳ್ಳೆಯ ಊಟ, ತೃಪ್ತಿಕರವಾಗಿ ಸಂತೋಷಕರವಾಗಿ ಒಳ್ಳೆ ಮಾತುಗಳನ್ನ ಕೇಳ್ತಾ ಸಂತೋಷಕರ ಊಟ ಮಾಡಿದ್ವಿ. ತುಂಬ ಮರೆಯಲಾಗದಂತಹ ದಿನ ನನಗೆ ಇವತ್ತು. ಆತ್ಮೀಯತೆಯ ಪರಾಕಾಷ್ಠೆ ಅಂತ ಗುರುಗಳು, ನಾನು ಈ ಥರ ಪಕ್ಕದಲ್ಲಿ ಕೂತ್ಕೊಂಡು ಗುರುಗಳೇ ಇವಾಗ ನನಗೆ ಚಿಕ್ಕ ಸನ್ಮಾನ ಮಾಡಿಬಿಟ್ರು. ಇದು ತುಂಬ ಸಂಕೋಚ ಆಗುತ್ತೆ. ನಾವು ಶಿಷ್ಯರು, ಮಕ್ಕಳು, ಜೂನಿಯರ್ಸ್ ಅಂತ ನಾವು ಅವರಿಗೆ ಸನ್ಮಾನ ಮಾಡುವಂಥದ್ದು, ಅವರು ಆ ಪ್ರೀತಿಯಿಂದ ಅವರು ಆಶೀರ್ವಾದ ಪೂರ್ವಕವಾಗಿ ಸನ್ಮಾನ ಮಾಡಿದ್ದಾರೆ. ಅದು ತುಂಬ ತುಂಬ ಪುಣ್ಯ ನನಗಿದು. ಮತ್ತೊಮ್ಮೆ ಮತ್ತೊಮ್ಮೆ ಹಾಗೆ ಬಂದು ಗುರುಗಳ ದರ್ಶನ ಮಾಡ್ಕೊಳ್ಳೋಕ್ಕೆ ತುಂಬ ಇಷ್ಟ. ಎಲ್ಲ ಅವರಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ.
ಇದು ಇಂದಿನ ಹೇಗಿದ್ದೀರಿ ಸರ್ ಈ ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಟರಾದಂಥ shreedhar ನಮ್ಮ ಜೊತೆ ಮಾತಾಡಿದರು. ಇನ್ನೊಬ್ಬರು ಅಪ್ರತಿಮ ಸಾಧಕರೊಂದಿಗೆ ಬರುವ ಹೇಗಿದ್ದೀರಿ ಸರ್ ಕಾರ್ಯಕ್ರಮದ ಜೊತೆಗೆ ಭೇಟಿಯಾಗುತ್ತೇವೆ. ಅಲ್ಲಿವರೆಗೆ ವಂದನೆಗಳು.